ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಸಾಲು ಸಾಲು ಸುದ್ದಿಗಳನ್ನ ಮಾಡಿದ್ರು ಕೂಡ ಮರಳು ದಂಧೆ ನಿಲ್ತಾ ಇಲ್ಲ. ಈ ಕುರಿತಾಗಿ ಒಂದು breakingnews ಕೂಡ ಇದೆ. ನೈಸರ್ಗಿಕ ಸಂಪತ್ತನ್ನ ಖಾಲಿ ಮಾಡ್ಲಾಗ್ತಾ ಇದೆ. ಪದೇ ಪದೇ ಸುದ್ದಿ ಮಾಡ್ತಾ ಇದ್ರು ಕೂಡ ನಿಲ್ತಾ ಇಲ್ಲ ಮರಳು ದಂಧೆ. ಇನ್ನು ರಾಜಾರೋಷವಾಗಿ ಮುಂದುವರೆದಿದೆ ಮರಳು ಮಾಫಿಯಾ. ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ಸಾಲು ಸಾಲು ಸುದ್ದಿಗಳನ್ನ ಮಾಡ್ತಾ ಇದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕೆಲಕಾಲ ಅಕ್ರಮ ಮರಳುಗಾರಿಕೆಗೆ ಬಿದ್ದಿತ್ತು ಕಡಿವಾಣ, ಆದ್ರೆ ಈಗ ಮತ್ತೆ ಪ್ರಾರಂಭವಾಗಿದೆ. ಕಾಟಾಚಾರಕ್ಕೆ ನಿಲ್ಲಿಸಲಾಯ್ತ ಅಕ್ರಮ ಮರಳು ದಂಧೆ ಅನ್ನೋದು ಇಲ್ಲಿ ಪ್ರಶ್ನೆಯಾಗಿರುವಂತದ್ದು. ಕಾಟಾಚಾರಕ್ಕೆ ಮರಳು ದಂಧೆಯನ್ನ ನಿಲ್ಲಿಸಿದ್ದಾರೆ. ಇನ್ನು ಪರಿಶ್ವಾಡ ಗ್ರಾಮದ ನೈಸರ್ಗಿಕ ಸಂಪತ್ತನ್ನ ಖಾಲಿ ಮಾಡ್ಲಾಗ್ತಾ ಇದೆ. ಮಲಪ್ರಭಾ ನದಿಯಲ್ಲಿ ಮರಳು ಮಾಫಿಯಾ ನಡೀತಾ ಇದೆ. ಹೆಗ್ಗಿಲ್ಲದೆ ನಡೀತಾ ಇರುವಂತಹ ಮರಳು ಮಾಫಿಯಾ ಇದು. ಪದೇ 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 ಸುದ್ದಿ ಆಗ್ತಾ ಇದ್ರು ಕೂಡ ನಿಲ್ತಾ ಇಲ್ಲ ಮರಳು ದಂಧೆ. ಏನೇನು ರಾಜಾರೋಷವಾಗಿ ಮುಂದುವರೆದಿದೆ ಮರಳು ಮಾಫಿಯಾ. ಏನು ಯಾರು ಸುದ್ದಿಯನ್ನ ಮಾಡಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕೆಲ ಕಾಲ ಮಾತ್ರ ಮರಳುಗಾರಿಕೆಗೆ ಬಿದ್ದಿತ್ತು ಕಡಿವಾಣ, ಆದ್ರೆ ಮತ್ತೆ ಅದು ಪ್ರಾರಂಭವಾಗಿದ್ಯಾ? ಏನು ಕೆಲ ಕಾಲ ನಿಂತಿತ್ತಲ್ಲ, ಇದು ಕಾಟಾಚಾರಕ್ಕೆ ನಿಲ್ಲಿಸಲಾಯ್ತಾ ಅಕ್ರಮ ಮರಳು ದಂಧೆಯನ್ನ ಅನ್ನೋದು ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಪರಿಶ್ವಾಡ ಗ್ರಾಮದ ಮಲಪ್ರಭಾ ಈ ನದಿಯಲ್ಲಿ ಮರಳು ಮಾಫಿಯಾ ನಡೀತಾ ಇದೆ. ಎಗ್ಗಿಲ್ಲದೆ ಸಾಕ್ತಾ ಇರುವಂತಹ ಮರಳು ಮಾಫಿಯಾ ಇದು. ಆದ್ರೆ ಅಧಿಕಾರಿಗಳು ಇತ್ತ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಕ್ರಮವಾಗಿ ನಡೀತಾ ಇದ್ದಂತ ಮರಳು ಮಾಫಿಯಾಗೆ ಕೆಲ ಕಾಲ ಕಡಿವಾಣ ಬಿದ್ದಿತ್ತು. ಕಾಟಾಚಾರಕ್ಕೆ ನಿಲ್ಲಿಸಲಾಯ್ತಾ ಅನ್ನೋದು ಈಗ ಪ್ರಶ್ನೆಯಾಗಿರುವಂತದ್ದು. ಇಲ್ಲಿನ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಇದನ್ನೇನಾದ್ರೂ ಕಾಟಾಚಾರಕ್ಕೆ ನಿಲ್ಲಿಸಲಾಯ್ತಾ, ಆಮೇಲೆ ಮತ್ತೆ ಪ್ರಾರಂಭ ಆಗಿದೆ. ಹಾಗಾಗಿ ಕಾಟಾಚಾರಕ್ಕೆ ಏನಾದ್ರೂ ನಿಲ್ಲಿಸಲಾಯ್ತಾ ಅಕ್ರಮ ಮರಳು ದಂಧೆಯನ್ನ?
ಮನಿಗೆ ಒಯ್ಯಾದ್ರಿ ಒಂದು ಟ್ರಿಪ್ ಮನಿಗೆ ಒಯ್ಯಾದ್ರಿ.
ಹಾಂ, ಏನು
ಯಾರು ಒಯ್ಯುವಾರ್ರಿ? ಒಂದು ಟ್ರಿಪ್ ಬೇಕಾಗೈತಿ.
ಅಲ್ಲ, ಹೆಂಗ್ರಿ ಇದು ರಾಜಾರೋಷವಾಗಿ?
ಒಂದು ಟ್ರಿಪ್ ಒಯ್ಯಾದ್ರಿ ಮನಿಗೆ ಅಂತ ಹೇಳಿ ಒಯ್ಯಾದ್ರಿ.
ಹಾಂ, ರಾಜಾರೋಷವಾಗಿ ನಡ್ಯಾಕತ್ತೈತ್ರಲ್ಲ.
ಇಲ್ಲ ತೋರಿ ಸರ್, ಮನಿಗೆ ಅಂತ ಹೇಳಿ ಒಯ್ಯಾದ್ರಿ. ಯಾರು ಬರುವಾರಿ ತುಂಬ ಒಯ್ಯಾದನು ಅವ್ರು ಕಡಿ ಒಯ್ಯಾದ್ರಿ, ನಾವು ಉಸುರು ಒಯ್ಯಾದ್ರಿ ಮನಿಗೆ.
ಮನೆಗೆ ಹೋಗ್ಯಾದು ರೀ ಒಂದು ಟ್ರಿಪ್ ಮನೆಗೆ ಹೋಗ್ಯಾದು ರೀ.
ಹಾಂ, ಏನು
ಯಾರು ಒಯ್ಯುವಾರ್ರಿ ಒಂದು ಟ್ರಿಪ್ ಬೇಕಾಗೈತಿ.
ಅಲ್ಲ, ಹೆಂಗ್ರಿ ಇದು ರಾಜಾರೋಷವಾಗಿ?
ಒಂದು ಟ್ರಿಪ್ ಒಯ್ಯಾದು ಮನೆಗಂತ ಹೇಳಿ ಒಯ್ಯಾದು ರೀ.
ಹಾಂ, ರಾಜಾರೋಷವಾಗಿ ನಡ್ಯಾಕತ್ತೈತ್ರಲ್ಲ.
ಎಸ್, ಏನು ಏನು ಮಲಪ್ರಭಾ ನದಿಯ ಮರಳನ್ನ ಆ ದಂಧೆಕೋರರು ಬಗಿತಾ ಇದ್ದಾರೆ, ನೈಸರ್ಗಿಕ ಸಂಪತ್ತನ್ನ ತಿಂದು ತೇಗ್ತಾ ಇದ್ದಾರೆ ಲೂಟಿಕೋರರು. ಆದ್ರೂ ಕೂಡ ಇತ್ತ ಯಾರು ಗಮನವನ್ನೇ ಹರಿಸ್ತಾ ಇಲ್ಲ. ಪದೇ ಪದೇ ಸುದ್ದಿ ಮಾಡಿರುವಂತಹ ಪ್ರಕರಣ ದಾಖಲಾಗಿದೆ. ಆದ್ರೂ ಕೂಡ ಯಾಕೋ ಗೊತ್ತಿಲ್ಲ, ಮರಳು ಮಾಫಿಯಾ ಮಾತ್ರ ನಿಲ್ತಾ ಇಲ್ಲ, ನಿಲ್ಲುವ ಲಕ್ಷಣ ಕೂಡ ಕಾಣ್ತಾ ಇಲ್ಲ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ಶಶಿಕಾಂತ್ ನನ್ನೊಟ್ಟಿಗಿದ್ದಾರೆ. ಶಶಿಕಾಂತ್, ಏನು ನೈಸರ್ಗಿಕವಾಗಿರುವಂತಹ ಸಂಪನ್ಮೂಲವನ್ನ ಬಗಿತಾ ಇದ್ದಾರೆ, ನದಿಯ ಒಡಲಿಗೆ ಕೈ ಹಾಕಿ ಬಗಿತಾ ಇದ್ದಾರೆ. ಆದ್ರೂ ಕೂಡ ಈ ಎಲ್ಲಾ ಮಾಹಿತಿ ಗೊತ್ತಿದ್ಯಾ ಅಧಿಕಾರಿಗಳಿಗೆ? ಈ ಕುರಿತಾಗಿ ಏನೆಲ್ಲ ಅಪ್ಡೇಟ್ಸ್ ಇದೆ?
ಅನ್ಷ ಅವರೇ, ಖಾನಾಪುರ ತಾಲೂಕಿನಲ್ಲಿ ಹಲವಾರು ದಿನಗಳಿಂದ ನಾವು ಈ ಮರಳು ಮಾಫಿಯಾ ದಂಧೆಯನ್ನು ಭೇದಿಸುವುದಕ್ಕೆ ಬಹಳಷ್ಟು ಪ್ರಯತ್ನಗಳನ್ನು ಪಡ್ತಾ ಬಂದಿದ್ದೇವೆ.
ಹ್ಮ್
ಅಧಿಕಾರಿಗಳಿಗಿಂತಲೂ ನಾವೇ ನಮ್ಮ ಜೀವದ ಹಂಗನ್ನು ತುರಿದು ರಾತ್ರಿ ಹಗಲೆನ್ನದೇ ಅನ್ನದೇ ಇವರು ಪ್ರಕರಣವನ್ನ ನಾವು ಹೊರಗೆ ಹಾಕುವಂತ ಪ್ರಯತ್ನಗಳನ್ನು ಮಾಡಿದೀವಿ. ನಾವಿರ್ಬೋದು, ನಮ್ಮ ಜಿಲ್ಲಾ ವರದಿಗಾರರಾದಂತ ನಾಗನಗೌಡರು, ನಾವು ಕೂಡಿದ್ರೆ ಈ ಈ ಪ್ರಕರಣವನ್ನ ಭೇದಿಸುವಂತ ಪ್ರಯತ್ನ ಮಾಡಿದ್ರು ಕೂಡ ಅಧಿಕಾರಿಗಳು ಯಾಕೋ ಸ್ವಲ್ಪ ಈ ಇದನ್ನ ಭೇದಿಸುವಲ್ಲಿ, ಇದನ್ನ ಕಡಿವಾಣ ಹಾಕುವಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ತೋರ್ತಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ಕಳೆದ ಬಾರಿ ನಾವು ಸುದ್ದಿ ಮಾಡಿದಾಗ ಪೆನ್ ಟು ಪೆನ್ ಎಲ್ಲಾ ಮಾಹಿತಿಯನ್ನ ನಾವು ಪ್ರಸಾರ ಮಾಡಿ ಅಧಿಕಾರಿಗಳ ಸಮ್ಮುಖದಲ್ಲಿ ಇದನ್ನ ಗಮನಕ್ಕೆ ಇದನ್ನೆಲ್ಲ ತಗೊಂಡ್ ಬಂದು ಅಧಿಕಾರಿಗಳಿಗೆ ನಾವು ಬೆನ್ನತ್ತಿದಾಗ ಆ ಎಲ್ಲಾನು ಬಂದ್ ಮಾಡ್ತೀವಿ ಅಂತ ನಮಗೊಂದು ಆಶ್ವಾಸನೆ ಕೊಟ್ರು. ಅದ್ರ ಪ್ರಕಾರ ಬಂದ್ ಮಾಡ್ಲಿಕ್ಕೆ ಅವರು ಫೀಲ್ಡ್ಗೆ ಬಂದು ಬಂದು ಬಂದ್ರು. ಆದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ, ಸಣ್ಣ ಪುಟ್ಟ ಜನರು ಏನ ಉಸುಕಿನ ವ್ಯವಹಾರ ಅಂದ್ರೆ ಇದು ಮರಳು ಮಾಫಿಯನ್ನು ಕೆಲವು ಜನ ಸಣ್ಣ ಪುಟ್ಟ ಜನರು ಮಾಡ್ತಾ ಇದ್ದಾರೆ, ಅಂತವ್ರನ್ನ ಮಾತ್ರ ಇವರು ಕಡಿವಾಣ ಹಾಕಿದ್ದಾರೆ. ದೊಡ್ಡ ಪ್ರಮಾಣದಾಗಿ ಮಾಡ ಮಾಡ್ತಿರುವಂತವ್ರು ಅಥವಾ ಈ ರಾಜಕೀಯ ಬೆಂಬಲವನ್ನ ಹೊಂದಿಕೊಂಡಿರುವಂತವ್ರು, ಪ್ರಭಾವಿಗಳು ಮಾಡ್ತಿರುವಂತ ಪ್ರಕರಣಗಳಿಗೆ ಇವ್ರು ಯಾವುದೇ ರೀತಿ ಕಡಿವಾಣ ಹಾಕ್ತಾ ಇಲ್ಲ.
ಎಸ್, ಇನ್ನೇನು ನಾವು ಈ ಹಿಂದೆ ಕೂಡ ಇದೇ ವಿಚಾರವಾಗಿ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಆಗ ಅಧಿಕಾರಿಗಳು ಆ ಒಂದು ಕಡಿವಾಣವನ್ನ ಹಾಕ್ತೀವಿ ಅನ್ನೋ ರೀತಿಯಾಗಿ ನೀವು ಹೇಳಿದಾಗೆ ಫೀಲ್ಡಿಗೂ ಕೂಡ ಇಳಿದಿದ್ರು. ಯಾಕೆ ಅವರ ಒಂದು ಹುಮ್ಮಸ್ಸು ತುಂಬಾ ಬೇಗ ಇಳಿದೋಯ್ತಾ ಅಂತ?
ಇಲ್ಲ, ಅವರು ಕೆಲಸ ಮಾಡ್ತಿದ್ದಾರೆ, ನಾವು ಅದನ್ನ ಬಿಡ್ತಾ ಇಲ್ಲ ಅವ್ರಿಗೆ. ನಾವು ಪ್ರತಿ ದಿವಸ ಅವ್ರಿಗೆ ಮಾಹಿತಿ ಕೊಟ್ಟು ಅದನ್ನ ಭೇದಿಸುವಂತ ಪ್ರಯತ್ನಕ್ಕ ನಾವು ಕೈ ಹಾಕಿದೀವಿ.
ಹ್ಮ್
ಆದ್ರೂ ಇವ್ರು ಏನ್ ಮಾಡ್ತಿದಾರೆ ಅಂದ್ರೆ ಸಣ್ಣ ಪುಟ್ಟ ಜನರನ್ನ ಮಾತ್ರ, ಅಂದ್ರ ಅಲ್ಪ ಸ್ವಲ್ಪ ಟ್ರ್ಯಾಕ್ಟರ್ ಮುಖಾಂತರ ತಮ್ಮ ಮನೆಗೋ ಅಥವಾ ಅಕ್ಕಪಕ್ಕ ಸುತ್ತಮುತ್ತ ಅಲ್ಲೇ ವ್ಯವಹಾರ ಮಾಡುವಂತವ್ರನ್ನ ಮಾತ್ರ ಇವ್ರು ಟಾರ್ಗೆಟ್ ಮಾಡ್ತಿದ್ದಾರೆ.
ಹ್ಮ್
ಆದ್ರೆ ನಮ್ಮ ಖಾನಾಪುರ ತಾಲೂಕಿನಲ್ಲಿ ದೊಡ್ಡ ದೊಡ್ಡ ದೊಡ್ಡದಾಗಿ ಈ ಮಾಫಿಯಲ್ಲಿ ತೊಡಗಿರುವಂತ ಬಹಳಷ್ಟು ಜನ ಇದ್ದಾರೆ. ಅವ್ರಿಗೆ ಇವ್ರು ಕಡಿವಾಣ ಹಾಕುವಂತ ಕೆಲಸ ಅಧಿಕಾರಿಗಳು ಮಾಡ್ತಿಲ್ಲ. ಇದೇ ನಮ್ಗೆ ಸ್ವಲ್ಪ ಬೇಜಾರಾಗ್ತಾ ಇರೋದು.
ಎಸ್, ಈ ವಿಚಾರ ಅಧಿಕಾರಿಗಳಿಗೆ ಹೇಳಿದ್ರ ನೀವು?
ಹೌದು, ಪ್ರತಿ ಈಗ ನಮ್ಮ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯವರಿಗೆ ಸಂಪೂರ್ಣ ಮಾಹಿತಿ, ಅವರು ಅವ್ರಿಗೆ ನಾವು ಈಗ ಯಾವುದೇ ಸಮಯದಾಗಿ ಇಲ್ಲಿ ನಾವು ಪ್ರಕರಣಗಳನ್ನು ಭೇದಿಸಿದ್ರೆ ಇಮಿಡಿಯೇಟ್ ಆಗಿ ಅವ್ರಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್
ಮತ್ತ ಯಾವ ಯಾವ್ಯಾವ ಸ್ಥಳಗಳಲ್ಲಿ ಈ ಮರಳು ಮಾಫಿಯಾ ದಂಧೆ ಇದೆ ಅನ್ನೋದು ಸಂಪೂರ್ಣ ಮಾಹಿತಿ ಆ ಅಧಿಕಾರಿಗಳ ಗಮನದಲ್ಲಿದೆ. ಈಗಾಗಲೇ ನಾವು ಕೂಡ ಕೊಟ್ಟಿದ್ದೀವಿ, ಅವರು ಕೂಡ ಫೀಲ್ಡ್ ಪರೀಕ್ಷೆ ಮಾಡಿ ಎಲ್ಲಾ ಅಡ್ಡಗಳನ್ನ ಹಿಡಿದಿದ್ದಾರೆ.
ಎಸ್ ಎಸ್
ಮತ್ತೆ ಇದು ಬರೇ ಮಲಪ್ರಭಾ ನದಿ ಒಡಲಿನಲ್ಲಿ ಮಾತ್ರ ನಡೀತಾ ಇಲ್ಲ, ನಮ್ಮ ಖಾನಾಪುರ ತಾಲೂಕು ಏನಾಗತ್ತೆ ಮರಳಿಂದನೇ ಕೂಡಿದೆ, ಭೂಮಿ ಕೂಡ ಮರಳು ಹತ್ತಿದೆ.
ಹೌದು ಹೌದು, ಆ ದೊಡ್ಡ ದೊಡ್ಡ ಮೊತ್ತದಲ್ಲಿ ಮರಳು ದಂಧೆ ನಡೀತಾ ಇದೆ.
ಭೂಮಿ ಭೂಮಿಯಾಗ
ಆದ್ರೂ ಕೂಡ ನಾವು ಸುದ್ದಿಯನ್ನ ಕೂಡ ಬಿತ್ತಾರ ಮಾಡ್ತಾ ಇದೀವಿ.
ಆ
ಆದ್ರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಇದನ್ನ ತಡೆಗಟ್ಟುವಲ್ಲಿ ನಿಧಾನಗತಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ?
ಅದೇ ಈ ಅಧಿಕಾರಿಗಳಿಗೆ ಮತ್ತ ಮರಳು ದಂಧೆಕೋರರಿಗೆ ಏನ್ ಸಂಬಂಧ ನಮ್ಗೆ ಅರ್ಥ ಆಗ್ತಿಲ್ಲ. ಸಾಕ್ಷಿ ಸಮೇತ ಸಾಕ್ಷಿಗಳು ನಮ್ಗೆ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಹ್ಮ್
ಆದ್ರೂ ಕೂಡ ನಾವು ಎಷ್ಟೇ ಕಡಿವಾಣ ಸುಮಾರು ವರ್ಷ ನಾಲ್ಕೈದು ನ್ಯೂಸ್ ಮಾಡಿದೀವಿ ನಮ್ಮ ಇದಂತಲ್ಲಿ.
ಹ್ಮ್
ಇಷ್ಟೆಲ್ಲ ನ್ಯೂಸ್ ಮಾಡಿ ಎಲ್ಲ ಅಧಿಕಾರಿಗಳು ಕೂಡ ಇದು ನೋಡಿ, ಆ ಕಳೆದ ಬಾರಿ ಅಷ್ಟೇ ನಾವು ಈ ಸುದ್ದಿ ಮಾಡಿ ಅಧಿಕಾರಿಗಳ ಗಮನಕ್ಕೆ ತಂದು ಇಮಿಡಿಯೇಟ್ ಆಗಿ ಫೀಲ್ಡ್ ಇನ್ಸ್ಪೆಕ್ಷನ್ ಬಂದ್ರು ಭೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ಮುಲ್ಲಾ ಅಂತೇಳಿ ಎಲ್ಲಾ ಕಡೆ ಇದನ್ನ ಮಾಡಿದಾಗ ಈಗ ಈಗ ಸದ್ಯ ಹಾಕಿದನಲ್ಲ ಈ ನ್ಯೂಸ್, ಆ ಪಾರಿಸ್ವಾಡದಿಂದ ಬೀಡಿ ಹೋಗುವಂತ ರಸ್ತೆಗೆ ಮಲಪ್ರಭಾ ನದಿ ಹಾದು ಹೋಗುತ್ತೆ. ಆ ರಸ್ತೆಗೆ ಹತ್ಕೊಂಡೇ ಈ ದಂಧೆಯನ್ನು ನಡೀತದೆ. ಅದು ರಾಜಾರೋಷವಾಗಿ ಹಗಲು ಹೊತ್ತಿನಲ್ಲೇ ಲೂಟಿಯನ್ನು ಶುರು ಮಾಡಿದ್ದಾರೆ.
ಎಸ್, ನಾವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇದೀವಿ, ಅವರು ಹಗಲೊತ್ತಿನಲ್ಲೇ ರಜಾರೋಷವಾಗಿ ಆ ಏನು ಟ್ರ್ಯಾಕ್ಟರ್ ಗಳಿಗೆ ಮರಳನ್ನ ತುಂಬ್ತಾ ಇದ್ದಾರೆ.
ಆದ್ರೂ ಕೂಡ
ಈ ಎಲ್ಲಾ ವಿಷುವಲ್ಸ್ ಗಳು ಕೂಡ ನಾವು ನೋಡ್ತಾ ಇದ್ದೀವಿ ಶಶಿಕಾಂತ್.
ಹೌದು ಹೌದು, ಮತ್ತೆ ಅಧಿಕಾರಿಗಳು ಇಷ್ಟೆಲ್ಲಾ ಅವ್ರ ಮೇಲೆ ಕೇಸ್ಗಳು ಆದ್ರೂ ಕೂಡ ಅವ್ರು ಭಯ ಪಡತ್ತಿಲ್ಲ ಅಂದ್ರ ಎಲ್ಲೋ ಅಧಿಕಾರಿಗಳೇ ಇಲ್ಲಿ ಈ ಇದು ಕಡಿವಾಣ ಹಾಕೋದ್ರಲ್ಲಿ ಎಡವುತ್ತಾ ಇದಾರೆ ಅಂತ ನಮ್ಗೆ ಅನಿಸ್ತಾ ಇದೆ.
ಹ್ಮ್ ಎಸ್, ಏನು ಏನು ನೀವು ವಿಜುವಲ್ಸ್ ಗಳನ್ನ ವಿಡಿಯೋವನ್ನ ಮಾಡುವಾಗ ದಂಧೆಕೋರರು ನೋಡ್ಲಿಲ್ವಾ ನಿಮ್ಮನ್ನ?
ಸರ್,
ಅವರ ರಿಯಾಕ್ಷನ್ ಹೇಗಿತ್ತು ಆ ಸಮಯದಲ್ಲಿ?
ನೋಡ್ತಾರೆ, ನೋಡಿ ಮಾತಾಡಿ, ಅವ್ರು ಸರಿಯಾಗಿ ಮಾತಾಡೋದೇ ಇಲ್ಲ ನಮ್ ಜೊತೆಗೆ.
ಹಾ ಹಾ
ಸುಮ್ನೆ ನಾವು ಬಹಳ ಪ್ರಶ್ನೆ ಮಾಡಿದ್ರೆ ಅಲ್ಲಿಂದ ಕಾಲ್ ಕಿತ್ಬಿಡ್ತಾರೆ ಅಷ್ಟೇ.
ಹಾ
ಮತ್ತೆ ನಾವು ಹೋದ ಕೂಡಲೇ ಮತ್ತು ಅದೇ ಯಥಾಸ್ಥಿತಿನೇ ಇರ್ತದೆ ವ್ಯವಸ್ಥೆ.
ನೀವು
ಏನಾಗ್ತಿದೆ, ನಾವು ಹೋಗಿ ಫೀಲ್ಡ್ಗೆ ಹೋಗಿ ನಾವೇ ಹೋಗಿ ಖುದ್ದಾಗಿ ಆ ಪ್ರಕರಣವನ್ನ ಭೇದಿಸಿದಾಗ ಆ ಕ್ಷಣಕ್ಕೆ ಮಾತ್ರ ಅಲ್ಲಿ ನಮಗೆ ಅವರು ಬೇರೆ ಕಡೆ ಹೋಗುವಂತ ಕೆಲಸ ಮಾಡ್ತಾರೆ. ಆದ್ರೆ ಅದು ಆ ಕೆಲಸ ಬಂದಾಗಲ್ಲ, ಅಲ್ಲಿ ಆ ಕೆಲಸ ಶುರುನೇ ಇರುತ್ತೆ.
ಹ್ಮ್ ಹ್ಮ್
ಅದನ್ನ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದ್ರು ಕೂಡ ನಾವು ನೋಡ್ತೀವಿ, ಕ್ರಮ ವಹಿಸ್ತೀವಿ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಸ್ಥಳೀಯ ಪೊಲೀಸ್ ಸ್ಟೇಷನ್ಗೂ ನಾವು ಇದು ಈ ವಿಷಯನ ತಿಳಿಸ್ತೀವಿ ಮೊದಲಿಗೆ.
ಹ್ಮ್ ಹ್ಮ್.
ಅವರು ಕೂಡ ಆಯ್ತ್ರಿ ನಾವು ನೋಡ್ತೀವಿ ಮಾಡ್ತೀವಿ ಅಂತಾರೋ, ಆದ್ರೂ ಯಾವ್ದೇ ರೀತಿ ಕಡಿವಾಣ ಹಾಕೋದಿಲ್ಲ ಮತ್ತು ಯಥಾಸ್ಥಿತಿ ಒಳಗೆ ಅವ್ರ ದಂಧೆಗೆ ಶುರು ಮಾಡ್ತಾರೆ.
ಅಲ್ಲ, ಇಲ್ಲಿ ವಿಡಿಯೋಗಳಿದೆ, ಯಾರು ಮಾಡ್ತಾ ಇದ್ದಾರೆ ಅನ್ನೋದು ನೀಟಾಗಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ನೀವು ಕೂಡ ಅಧಿಕಾರಿಗಳಿಗೆ ತಿಳಿಸಿದ್ದೀರಾ, ಪೊಲೀಸ್ ಅವ್ರಿಗೆ ಕೂಡ ತಿಳಿಸಿದ್ದೀರಾ, ಏನ್ ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಅವ್ರಿಗೊಂದು ಕ್ರಮ ತಗೊಳ್ಳೋದಕ್ಕೆ, ಕಾನೂನು ರೀತಿಯ ಕ್ರಮ ತಗೊಳ್ಳೋಕೆ.
ನಮ್ಗೆ ತುಂಬಾ ಬೇಜಾರಾಗಿದೆ ಅನುಷಾ ಇದು. ಯಾಕಂದ್ರೆ ಸುಮಾರು ನಾಲ್ಕೈದು ತಿಂಗಳಿಂದ ನಾವು ನಾವು ಈ ಪ್ರಕರಣವನ್ನು ಭೇದಿಸ್ಲಿಕ್ಕೆ ಪಡಬಾರದ ಕಷ್ಟನ ಪಟ್ಟಿದೀವಿ. ಆದ್ರೆ ಅಧಿಕಾರಿಗಳು ಮಾತ್ರ ಇದ್ರ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ. ನನಗನ್ಸುತ್ತೆ ಈ ಅಧಿಕಾರಿಗಳ ಇಟ್ಟುಕೊಂಡ್ರೆ ಈ ದಂಧೆಕೋರು ಮತ್ತೆ ಅಧಿಕಾರಿಗಳ ಮೇಲೇನೆ ಸರ್ಕಾರ ಸ್ಪೆಷಲ್ ಆಗಿ ಏನಾದ್ರೂ ಈಗ ಒಂದು ಟೀಮ್ ಅನ್ನ ಬಿಟ್ಟು ಈ ತನಿಖೆ ಮಾಡಿಸಿದ್ರೆ ಒಳ್ಳೇದು ಅಂತ ನಮ್ಮ ಭಾವನೆ.
ಎಸ್, ಧನ್ಯವಾದಗಳು ಶಶಿಕಾಂತ್ ಇಷ್ಟೊತ್ತು ಮಾಹಿತಿ ನೀಡೋದಕ್ಕೆ. ಎಸ್, ಇನ್ನು ಏನು ಬೆಳಗಾವಿಯ ಪರಿವಾಡ ಗ್ರಾಮದ ಮಲಪ್ರಭಾ ನದಿ ಏನಿದೆ, ಈ ನದಿಯ ಮರಳು ಆ ಮರಳು ಮಾಫಿಯಾ ನಡೀತಾ ಇದೆ. ಈ ನದಿಯಲ್ಲಿ ನೈಸರ್ಗಿಕ ಸಂಪತ್ತನ್ನ ತೆಗಿತಾ ಇದ್ದಾರೆ, ಬರಿದು ಮಾಡ್ತಾ ಇದ್ದಾರೆ. ಪದೇ ಪದೇ ಸುದ್ದಿಯನ್ನ ಮಾಡಿದ್ರು ಕೂಡ, ಪ್ರಕರಣ ದಾಖಲಾಗಿದ್ರು ಕೂಡ ಯಾಕೋ ಗೊತ್ತಿಲ್ಲ ಮರಳು ಮಾಫಿಯಾ ಮಾತ್ರ ನಿಲ್ತಾ ಇಲ್ಲ, ನಿಲ್ಲುವ ಲಕ್ಷಣ ಕೂಡ ಕಾಣ್ತಾ ಇಲ್ಲ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಾದ್ಯಂತ ಕೂಡ ನಮ್ಮ EDENS NEWS ಏನು ಅಕ್ರಮವಾಗಿ ಮರಳು ಮಾಫಿಯಾ ನಡೀತಾ ಇದೆ, ಮರಳು ದಂಧೆ ನಡೀತಾ ಇದೆ, ಇದಕ್ಕೆ ಕಡಿವಾಣ ಹಾಕಲು ಹಲವು ಬಾರಿ ಸುದ್ದಿಯನ್ನ ಪ್ರಸಾರ ಮಾಡಿದೆ. ಆದ್ರೂ ಕೂಡ ಕೆಲವು ಲೋಟಿಕೋರರನ್ನ ಸಾಕ್ಷಿ ಸಮೇತ ಹಿಡಿದು ಪ್ರಕರಣವನ್ನ ಕೂಡ ದಾಖಲು ಮಾಡಿದೆ. ಇನ್ನು ಸುದ್ದಿಯಿಂದ ಎಚ್ಚೆತ್ತುಕೊಂಡ ಎಚ್ಚೆತ್ತುಕೊಂಡ ಭೂ ಮತ್ತೆ ಗಣಿ ವಿಜ್ಞಾನ ಇಲಾಖೆಯು ಕೂಡ ಗಂಭೀರವಾಗಿ ಪರಿಗಣಿಸಿ ತಾಲೂಕಿನಲ್ಲಿ ನಡೀತಾ ಇರುವಂತಹ ಏನು ಅಕ್ರಮ ಮರಳು ಮಾಫಿಯಾ ಈ ದಂಧೆ ಇದೆ, ಇದಕ್ಕೆ ಕಡಿವಾಣ ಕೂಡ ಹಾಕಿದ್ರು. ಆದ್ರೆ ಲೂಟಿಕೋರರು ಕಾಟಾಚಾರಕ್ಕೆ ಕೆಲವು ದಿನಗಳವರೆಗೆ ಮಾತ್ರ ನಿಲ್ಸಿದ್ರು. ಈಗ ಅದೇ ರೀತಿಯಾಗಿ ಎಲ್ಲವನ್ನ ಉಲ್ಲಂಘನೆ ಮಾಡಿ, ಎಲ್ಲಾ ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಿ ರಾಜಾರೋಷವಾಗಿ ಇಲ್ಲಿ ಮತ್ತೆ ಮರಳು ಮಾಫಿಯಾವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆ ಕುರಿತಾಗಿ ನೀವು ವಿಡಿಯೋಗಳನ್ನ ಕೂಡ ನೋಡ್ತಾ ಇರ್ಬೋದು, ವಿಡಿಯೋ ಕ್ಲಿಪ್ಪಿಂಗ್ ಗಳಲ್ಲೂ ಕೂಡ ಯಾವ ರೀತಿ ರಾಜಾರೋಷವಾಗಿ ಅವರು ನದಿಯ ಒಡಲನ್ನ ಬಗಿತಾ ಇದ್ದಾರೆ, ಸರ್ಕಾರಕ್ಕೆ ನಷ್ಟವನ್ನ ಮಾಡ್ತಾ ಇದ್ದಾರೆ, ನೈಸರ್ಗಿಕ ಸಂಪನ್ಮೂಲಗಳನ್ನ ದೋಚ್ತಾ ಇದ್ದಾರೆ ದಂಧೆಕೋರರು ಅನ್ನೋದನ್ನ ನೀವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇರ್ಬೋದು. ಆದ್ರೆ ಇವರಿಗೆ ಭಯನೇ ಇಲ್ಲ, ಅಧಿಕಾರಿಗಳು ಅಂದ್ರೇನೆ ಭಯ ಇಲ್ಲ ಅನ್ನೋ ಮಟ್ಟಕ್ಕಾಗಿದೆ. ಈಗ ಅವರು ಬರ್ತಾರ, ಅಧಿಕಾರಿಗಳು ಅಲ್ಲಿಂದ ಕಾಲ್ ಕೀಳ್ತಾರೆ, ಮತ್ತೆ ಅಧಿಕಾರಿಗಳು ಹೋದ ತಕ್ಷಣ ಏನ್ ಅಧಿಕಾರಿಗಳು ಇವ್ರಿಗೋಸ್ಕರ ಅಲ್ಲೇ ಕಾಯ್ತಾ ಕೂತಿರ್ತಾರ? ಇಲ್ಲ, ಅವ್ರು ಹೋಗ್ತಿದ್ದಂಗೆ ಮತ್ತೆ ಇವ್ರು ಬಂದು ತಮ್ಮ ಯಥಾ ಪ್ರಕಾರ ತಮ್ಮ ಕೆಲಸಗಳೇನಿರುತ್ತೆ ಆ ಕೆಲಸಗಳನ್ನ ಮುಂದುವರಿಸ್ತಾರೆ. ಇದಕ್ಕಾಗಿನೇ ಆ ಒಂದಷ್ಟು ಕಠಿಣ ಕ್ರಮಗಳನ್ನ ಕೈಗೊಳ್ಬೇಕು. ಇಲ್ಲ ಅಂದ್ರೆ ಬರೋದು, ವಿಸಿಟ್ ಮಾಡೋದು, ಮತ್ತವ್ರಲ್ಲಿಂದ ಕಾಲ್ ಕೀಳೋದು, ಆ ಯಾರು ಇಲ್ಲ ಅಂತ ಅಂದಾಗ ಮತ್ತೆ ಬಂದು ಅದೇ ಯಥಾ ಪ್ರಕಾರವಾಗಿ ಅದೇ ಕಾರ್ಯಗಳನ್ನ ಕೈಗೊಳ್ಳೋದು, ಇದಕ್ಕೆಲ್ಲ ಕಠಿಣ ಕಾನೂನು ರೀತಿಯಾದಂತಹ ಕಠಿಣ ಕ್ರಮವನ್ನ ಕೈಗೊಂಡಾಗ ಮಾತ್ರ ಕಡಿವಾಣ ಹಾಕೋಕೆ ಸಾಧ್ಯ. ಇಲ್ಲ ಅಂದ್ರೆ ನೈಸರ್ಗಿಕ ಸಂಪತ್ತನ್ನ ಇವರೆಲ್ಲ ತಿಂದು ತೇಗ್ತಾರೆ.
ನಡ್ಯಾಕತ್ತೈತ್ರಲ್ಲ.
ಇಲ್ಲ ತೋರಿ ಸರ್, ಮನಿಗೆ ಅಂತ ಹೇಳಿ ಒಯ್ಯಾದ್ರಿ. ಯಾರು ಬರವಾರಿ ತುಂಬ ಒಗ್ಯಾದನು ಅವ್ರು ಕಡಿ ಒಯ್ಯಾತಾರ್ರಿ, ನಾವು ಉಸುರು ಒಯ್ಯಾದ್ರಿ. ಮನಿ ಮನಿ ಒಯ್ಯಾದ್ರಿ, ಒಂದು ಟ್ರಿಪ್ ಮನಿ ಒಯ್ಯಾದ್ರಿ.
ಹಾಂ, ಏನು
ಯಾರು ಒಗಿವಾರ್ರಿ? ಒಂದು ಟ್ರಿಪ್ ಬೇಕಾಗೈತಿ,
ಅಲ್ಲ, ಹೆಂಗ್ರಿ ಇದು ರಾಜಾರೋಷವಾಗಿ?
ಇಲ್ಲ ಒಂದು ಟ್ರಿಪ್ ಒಯ್ಯಾದ್ರಿ.
ಹಾಂ,
ಮನಿಗೆ ಅಂತ ಹೇಳಿ ಒಯ್ಯಾದ್ರಿ.
ರಾಜಾರೋಷವಾಗಿ ನಡ್ಯಾಕತ್ತೈತ್ರಲ್ಲ.
ಇಲ್ಲ ತೋರಿ ಸರ್, ಮನಿಗೆ ಅಂತ ಹೇಳಿ ಒಯ್ಯಾದ್ರಿ. ಯಾರು ಬರವಾರಿ ತುಂಬ ಒಗ್ಯಾದನು ಅವ್ರು ಕಡಿ ಒಯ್ಯಾತಾರ್ರಿ, ನಾವು ಉಸುರು ಒಯ್ಯಾದ್ರಿ ಮನಿ.
ಹ್ಮ್ ತಗೋತೀನಿ.
ಎಸ್, ಇನ್ನು ಏನು ಪದೇ ಪದೇ ಸುದ್ದಿಯನ್ನ ಮಾಡ್ತಾ ಇದ್ರು ಕೂಡ ಏನ್ ಮರಳು ದಂಧೆ ನಿಲ್ತಾ ಇಲ್ಲ. ಈ ಕುರಿತಾದಂತೆ ಮಾತನಾಡೋದಕ್ಕೆ ಆ ರುದ್ರಗೌಡ ಪಾಟೀಲ್ ಅವರು, ರೈತ ಸಂಘದ ಮುಖಂಡರಾಗಿರುವಂತಹ ರುದ್ರಗೌಡ ಪಾಟೀಲ್ ಅವ್ರನ್ನ ನೋಟಿದ್ದಾರೆ. ಎಸ್, ರುದ್ರಗೌಡ ಪಾಟೀಲ್ ಅವರೇ, ನೀವು ಈ ಮರಳು ದಂಧೆ ಕುರಿತಾದಂತೆ ಏನ್ ಹೇಳ್ತೀರಾ?
ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ.
ಮೇಡಮ್ ಏನಿಲ್ಲ, ಇದು ನಮ್ಮ ಮಲಪ್ರಭಾ ನದಿಯಲ್ಲಿ ಮರಳು ಮಾಫಿಯಾ ಸುಮಾರು ವರ್ಷಗಳಿಂದ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ವಾಹಿನಿಯವರು ಹಲವಾರು ಬಾರಿ ದನಿ ಎತ್ತಿದ್ರು ಕೂಡ ಯಾವುದೇ ತರಹದ ಪ್ರಕ್ರಿಯೆಯನ್ನ ನೀಡ್ತಾ ಇಲ್ಲ. ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳಿರ್ಬೋದು ಅಥವಾ ಅದ್ರ ಮೇಲಿರುವ ಪ್ರಭಾವಿಗಳಿರ್ಬೋದು, ಇಲ್ಲಿ ಸಣ್ಣ ಪುಟ್ಟ ಇವರು ವಾಹಿನಿಯವರು ಸದ್ದು ಮಾಡಿದ ತಕ್ಷಣ ಆ ತಮ್ಮ ಸಣ್ಣ ಸಣ್ಣ ಹೊಟ್ಟೆಪಾಡಿಗೆ ಮಾಡುವಂತವ್ರನ್ನ ಬಂದ್ ಮಾಡಿ ದೊಡ್ಡ ದೊಡ್ಡ ಮಳ ಮಾಫಿಯಾ ಮಾಡಿದವ್ರಿಗೆ ಆ ಒಂದ್ ರೀತಿ ಸಹಾಯ ಮಾಡುವಂತಹ ಕಾರ್ಯಕ್ರಮ ಕಾರ್ಯ ನಡೆದಿದೆ ಇಲ್ಲಿ.
ಹ್ಮ್ ಹ್ಮ್
ಇದನ್ನ ಮಾಡೋದ್ರಿಂದ ನಮ್ಮ ರೈತರಿಗೆ ಎಷ್ಟು ಅನಾನುಕೂಲತೆ ಆಗ್ತಾ ಇದೆ ಅಂದ್ರೆ, ನಾವು ಹಲವಾರು ಬಾರಿ ಇದ್ರ ಈ ನಿಮ್ಮ ವಾಹಿನಿಯವ್ರ ಮುಖಾಂತರ ನಾವು ಹೇಳೋದೇನಂತಂದ್ರೆ, ಈ ಮರಳು ಮಾಫಿಯಾ ಮಾಡೋದ್ರಿಂದ ಅಂತರ್ಜಲ ಬತ್ತುತ್ತೆ. ಈ ಬರಗಾಲ ಬರೋದಕ್ಕೆ ಕಾರಣನೇ ಈ ಮರಳು ಮಾಫಿಯಾ.
ಎಸ್
ಈ ಮರಳು ಮಾಫಿಯಾ ಮಾಡೋದ್ರಿಂದ ಅಂತರ್ಜಲ ಬತ್ತೋದು ಕಡಿಮೆ ಆಗತ್ತೆ. ಆದ ಕಾರಣದಿಂದ ಈ ಬರಗಾಲ ಬೀಳುತ್ತೆ. ಮತ್ತು ಇನ್ನೊಂದು, ಈ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಯಾವ ಯಾವ ರೂಪಕ್ಕೆ ಕ್ರಮ ತಗೋತಾ ಇಲ್ಲ ನಮ್ಗೆ ಗೊತ್ತಾಗ್ತಾ ಇಲ್ಲ. ಏನು ಆ ಅವ್ರ ಕಡೆಯಿಂದ ಬರೋ ಕಮಿಷನ್ ಹೋಗುತ್ತೆ ಅಂತ ಮಾಡ್ತಾ ಇದ್ದಾರೋ, ಏನ್ ಅವರಿಂದ ಇವ್ರ ಜೀವ ಬೆದರಿಕೆ ಇದೆ ಏನ್ ಗೊತ್ತಾಗ್ತಾ ಇಲ್ಲ. ಬಟ್ ಈ ಮರಳು ಮಾಫಿಯಾ ಯಾವಾಗ ಬಂದಾಗುತ್ತೋ, ಬಂದಾಗುವ ಮಟ ಈ ಬರಗಾಲ ಬರೋದು, ಈ ಮರಳು ಮಾಫಿಯಾ ಮಾಡ್ತಕ್ಕಂಥವ್ರಿಗೆ ಸಹಾಯ ಮಾಡುವವ್ರಿಗೆ ಕಟ್ಟುನಿಟ್ಟಾದ ಕ್ರಮ ತಗೋಬೇಕಂತ ಹೇಳಿ ಮೇಲಾಧಿಕಾರಿಗಳಿಗೆ ನಿಮ್ಮ ವಾಹಿನಿ ಮುಖಾಂತರ ನಾವು ಕೂಡ ಹೇಳ್ತೀವಿ. ಮತ್ತೆ ಇನ್ನೊಂದು ಏನಂದ್ರೆ ಮೇಡಮ್, ಈ ಮಲಪ್ರಭಾ ನದಿ ನಮ್ಮ ಖಾನಾಪುರ ತಾಲೂಕಿನಲ್ಲಿ ಹುಟ್ಟಿ ಸುಮಾರು ಕನ್ಕುಂಬಿ, ಖಾನಾಪುರ, ಎಂ ಕೆ ಹುಬ್ಳಿ, ಸವದತ್ತಿ, ಬಾಗಲಕೋಟೆ, ಆ ಮತ್ತೆ ಇಲ್ಲಿ ಕೂಡಲ ಸಂಗಮ ಮಠ ಹೋಗುತ್ತೆ ಮೇಡಮ್. ಇದು ಇದೇ ನದಿ ನೀರನ್ನ ಕುಡಿದು ಜೀವನ ಮಾಡ್ಲಿಕ್ಕೆ ಸಾವಿರಾರು ಹಳ್ಳಿಗಳಿವೆ.
ಹ್ಮ್ ಹ್ಮ್
ಸಾವಿರಾರು ಹಳ್ಳಿಗಳು ಇದೇ ನೀರು ಇದೇ ನೀರನ್ನ ಬಳಸ್ಕೊಂಡು ಕುಡಿಯೋಕೆ ಉಪಯೋಗ ಮಾಡ್ತಾರೆ. ಈ ಮರಳಿದ್ರೆ ಇಲ್ಲಿಂದ ನಮ್ಗೆ ಫಿಲ್ಟರ್ ಆಗಿ ಹೋಗುತ್ತೆ ಮೇಡಮ್ ನೀರು.
ಹ್ಮ್ ಹ್ಮ್ ಹ್ಮ್
ಇವರು ಮರಳನ್ನ ಅಡ್ಡಿ ಅಡ್ಡಿ ತೆಗೆಯೋದ್ರಿಂದ ಇದು ಕಲುಷಿತವಾದ ನೀರನ್ನೇ ಆ ನೀರೇ ಹೋಗೋದು.
ಎಸ್
ಇದನ್ನ ಕುಡಿದು ಸಾವಿರಾರು ಜನ ಈ ರೋಗ ರುಜಿನಗಳು ಬರಲು ಕೂಡ ಇದೊಂದು ಕಾರಣ ಮೇಡಮ್. ಮರಳು ಮಾಫಿಯಾ ಈ ನೀರನ್ನ ಕುಡಿಯೋದ್ರಿಂದ, ಇದು ಮರಳಿದ್ರೆ ಅದು ಫಿಲ್ಟರ್ ಆಗಿ ಹೋಗುತ್ತೆ ಮುಂದೆ. ಈ ಮರಳು ತೆಗೆಯೋದ್ರಿಂದ ಸುಮಾರು ಜನರಿಗೆ ಈಗ ರೋಜ ರೋಗ ರುಜಿನಗಳು ಬರ್ಲಿಕ್ಕೂ ಕಾರಣ ಕೂಡ ಇದೊಂದು ಮರಳು ಮಾಫಿಯಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಎಸ್ ಇನ್ನು ನೀವು ಕಂಡಂಗೆ ಈ ಮರಳು ಮಾಫಿಯಾದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅನ್ನೋದೇನಾದ್ರೂ ನಿಮಗ್ ಗೊತ್ತಾ?
ಇಲ್ರಿ ಮೇಡಮ್, ನಾವು ಅದ್ರ ಬಗ್ಗೆ ಏನ್ ಕಲೆ ಹಾಕಕ್ ಹೋಗಿಲ್ಲ. ಬಟ್ ಬಟ್ ಇದ್ರ ಬಗ್ಗೆ ನಾವು ಸುಮಾರು ಬಾರಿ ಆ ನಮ್ಮ ಸಂಬಂಧಪಟ್ಟಂತ ಈ ಮರಳು ಮಾಫಿಯಾಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನಿದಾರಲ್ಲ ಅವ್ರಿಗೆಲ್ಲ ನಾವು ಇದನ್ನ ಮಾಡೋದ್ರಿಂದ ಈ ತರ ಆಗುತ್ತೆ, ಇದನ್ನ ನೀವು ಕಡಿವಾಣ ಹಾಕ್ಬೇಕಂತ ಹೇಳಿ ಹೇಳಿದ್ದುಂಟು ಮೇಡಮ್.
ಎಸ್, ಅಧಿಕಾರಿಗಳು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅಂತ ಸಮಯದಲ್ಲಿ ಮರಳು ಮಾಫಿಯಾ ನಡೀತಾ ಇದೆ ಅಂತ ಹೇಳಿದಾಗ?
ಮೇಡಮ್, ಮರಳು ಮಾಫಿಯಾ ನಡೀತಾ ಇದೆ ಅಂತ ಹೇಳಿ ಕೊಟ್ಟಾಗ ಸುಮಾರು ಜನ ಕ್ರಮ ತಗೋತಾರೆ. ಬಟ್ ಕ್ರಮ ತಗೊಂಡ ತಕ್ಷಣ ಒಂದ್ ಎರಡ್ ಮೂರ್ ದಿವಸ ಬಂದ್ ಆಗತ್ತೆ. ಸಣ್ಣ ಪುಟ್ಟ ಇದ್ದಾವಂತೂ ಬಂದ್ ಮಾಡ್ಬಿಡ್ತಾರೆ. ಬಟ್ ಅದು ಮತ್ತೆ ರಿಟರ್ನ್ ಸ್ಟಾರ್ಟ್ ಆಗುತ್ತೆ ಮೇಡಮ್. ಅದು ರಿಟರ್ನ್ ಸ್ಟಾರ್ಟ್ ಆದಾಗ ಮತ್ತೆ ನಾವು ಮರಳು ಮಾಫಿಯಾ ಮತ್ತೆ ಸ್ಟಾರ್ಟ್ ಆಗಿದೆ ಅಂತ ಕೊಟ್ಟಾಗ್ಲೇನೆ ಅವರು ಎಚ್ಚೆತ್ಕೊಳ್ಳೋದು. ಬಟ್ ಅದಕ್ಕೆ ಪೂರ್ತಿಯಾದ ಕಡಿವಾಣ ಬೀಳ್ತಾ ಇಲ್ಲ.
ಎಸ್, ಹೌದೌದು. ಯಾಕಂದ್ರೆ ಒಂದು ಕಠಿಣವಾದಂತ ಕ್ರಮವನ್ನ ತಕೊಂಡ್ರೆ ಇದ್ ಪದೇ ಪದೇ ಈ ರೀತಿ ಆಗೋದಿಲ್ಲ. ಬರೋದು, ಆ ಅಧಿಕಾರಿಗಳು ಬಂದಾಗ ಅಲ್ಲಿಂದ ಓಡೋಗೋದು, ಮತ್ತೆ ಅಧಿಕಾರಿಗಳು ಇಲ್ಲ ಅಂದಾಗ ಒಂದೆರಡು ದಿನಗಳನ್ನ ಬಿಟ್ಟು ಮತ್ತೆ ಮರಳು ದಂಧೆಯನ್ನ ಪ್ರಾರಂಭ ಮಾಡೋದೆಲ್ಲ ನೋಡ್ತಾ ಇದ್ರೆ ಒಂದ್ ರೀತಿಯಾದಂತ ಕಠಿಣ ಕ್ರಮ ಇಲ್ಲಿ ತಗೊಳ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅಲ್ವಾ ರುದ್ರೇಗೌಡ್ರ?
ಹೌದು ಮೇಡಮ್, ಹೌದು ಹೌದು. ಇದು ಯಾಕಂದ್ರೆ ಇವರು ಕಠಿಣವಾದಂತ ಕ್ರಮ ತಗೊಂಡ್ರೆ ರಿಟರ್ನ್ ಮೇಡಮ್ ಅದು ಮರಳು ಮಾಫಿಯಾ ನಡಕ್ ಸಾಧ್ಯ ಇಲ್ಲ.
ಹ್ಮ್
ಬಟ್ ಇದು ತಾತ್ಕಾಲಿಕವಾಗಿ ಆಗ ಎಚ್ಚರಿಕೆಯನ್ನ ನೀಡಿ ಬಿಡ್ತಾ ಇದಾರಲ್ಲ, ಹೀಗಾಗಿ ಮರಳು ಮಾಫಿಯಾ ದಂಧೆಗೆ ಬಂದಾಗ್ತಾ ಇಲ್ಲ.
ಎಸ್
ಇದಕ್ಕೆ ಕಠಿಣವಾದ ಕ್ರಮವನ್ನ ಜರುಗಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳು ಅದಕ್ಕೆ ಕಠಿಣವಾದ ಕ್ರಮವನ್ನ ಜರುಗಿಸಿದ್ದೇ ಆದ್ರೆ ಈ ಮರಳು ಮಾಫಿಯಾ ಸಂಪೂರ್ಣವಾಗಿ ಬಂದಾಗುತ್ತೆ ಅಂತ ನಮ್ಮ ಇಚ್ಛೆ ಮೇಡಮ್.
ಎಸ್ ಧನ್ಯವಾದಗಳು ರುದ್ರೇಗೌಡ ಇಷ್ಟೊತ್ತು ಮಾತನಾಡಿದ್ದಕ್ಕೆ. ನೀವು ಕೂಡ ಇದೇ ರೀತಿ ಮರಳು ಮಾಫಿಯಾವನ್ನ ನಿಲ್ಲಿಸೋ ನಿಟ್ಟಿನಲ್ಲಿ ಶ್ರಮವನ್ನ ಪಡಿ, ಹೋರಾಟಗಳನ್ನ ಮಾಡಿ ಅಂತ ಹೇಳ್ತೀವಿ.
ಅವಶ್ಯವಾಗಿ ಮೇಡಮ್, ಮರಳು ಮಾಫಿಯಾ ಬಂದಾದ್ರೆ ನಮ್ಮ ರೈತರಿಗೆಲ್ಲ ಒಂದು ಒಳ್ಳೇದಾಗತ್ತೆ ಮೇಡಮ್. ನಮ್ಗೆ ಅಂತರ್ಜಲ ಬತ್ತದೆ ಹೋದ್ರೆ ಈ ಬರಗಾಲ ಅನ್ನೋದು ಛಾಯೆಯನ್ನ ಆವರಿಸೋದಿಲ್ಲ. ಈ ರೈತರಿಗೆ ಒಂದು ದೊಡ್ಡವಾದ ಅನುಕೂಲ ಆಗೋದಂದ್ರೆ ಮರಳು ಮರಳು ನಮ್ಮ ಹೊಳಿಗಳಲ್ಲಿ ಮರಳಿದ್ರೆ ಆ ನೀರನ್ನ ತೇವಾಂಶವನ್ನ ಹಿಡಿದಿಟ್ಕೊಂಡು ನಮ್ಗೆ ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲ ಸರಿಯಾಗಿ ಬರುತ್ತೆ. ಇದರಿಂದ ನಮ್ಮ ರೈತರಿಗೆ ಬಹಳ ಅನುಕೂಲ ಆಗುತ್ತೆ ಮೇಡಮ್. ನಾವು ಕೂಡ ಇದಕ್ಕೆ ಬೆಂಬಲ ಸೂಚಿಸ್ತೀವಿ.
ಎಸ್ ಎಸ್ ಧನ್ಯವಾದ.
Okay, thank you.
S, ಇನ್ನು ಏನು ರುದ್ರೇಗೌಡರು ಕೂಡ ಹೇಳ್ತಾ ಏನಂದ್ರು ಅಂದ್ರೆ, ರೈತರು ಈ ರೀತಿಯಾಗಿ ಮರಳನ್ನ ತೆಗೆಯೋದ್ರಿಂದಾಗಿ ರೈತರಿಗೂ ಕೂಡ ಕಷ್ಟ ಆಗತ್ತೆ, ಬರಲ ಬರಗಾಲಗಳು ಕೂಡ ಬರುತ್ತೆ. ಮರ ಏನ್ ನೀರು ಬರುತ್ತಲ್ಲ ಕುಡಿಯೋದಕ್ಕೆ, ಆ ನೀರು ಕೂಡ ಮರಳಿನಿಂದ ಫಿಲ್ಟರ್ ಆಗದೇನೆ ಆ ಮರಳು ದಂಧೆಯನ್ನ ಮಾಡೋದ್ರಿಂದಾಗಿ, ಮರಳನ್ನ ತೆಗೆಯೋದ್ರಿಂದಾಗಿ ಅದೇ ರೀತಿ ಕಲುಷಿತವಾದಂತಹ ನೀರುಗಳನ್ನ ಪೂರೈಕೆ ಆಗತ್ತೆ. ಹೀಗಾಗಿ ಮರಳು ಮಾಫಿಯಾವನ್ನ ನಾವು ಕೂಡ ಸದೆಬಡಿಯುವಲ್ಲಿ ಹೋರಾಟಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು. ರೈತರಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ನಿಲ್ಸೋದಿಲ್ಲ, ಹೋರಾಟವನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಏನು ಅಲ್ಲಿ ಅಧಿಕಾರಿಗಳು ಕ್ರಮ ಕೈಗೊಳ್ಳದಿದ್ರೆ ಅಧಿಕಾರಿಗಳ ವಿರುದ್ಧ ಕೂಡ ಆಕ್ರೋಶವನ್ನ ಹೊರ ಹಾಕಲಾಗಿದೆ. ಎಷ್ಟೇ ಸುದ್ದಿಯನ್ನ ಮಾಡ್ತಾ ಇದ್ರು ಕೂಡ ಆ ಅಧಿಕಾರಿಗಳು ಇಲ್ಲಿ ಬಂದು ಒಂದಷ್ಟು ಕಠಿಣವಾದಂತ ಕ್ರಮವನ್ನ ತಗೊಳ್ಬೇಕು. ಸುದ್ದಿಯನ್ನ ಮಾಡ್ತಾ ಇದೀವಿ, ಆಗ ಬಂದು ಕೆಲವೊಂದಿಷ್ಟು ಕಾಲಕ್ಕೆ ಮಾತ್ರ ಅಕ್ರಮ ಮರಳು ದಂಧೆಯನ್ನ ನಿಲ್ಸೋದಲ್ಲ, ಪರ್ಮನೆಂಟ್ ಆಗಿ ಅದನ್ನ ನಿಲ್ಲಿಸ್ಬೇಕು. ಕಾಟಾಚಾರಕ್ಕೆ ನಿಲ್ಸೋದಲ್ಲ ಅಧಿಕಾರಿಗಳ ಕರ್ತವ್ಯ ಅಂದ್ರೆ ಅದು ಮತ್ತೆ ಆಗಬಾರ್ದು. ಅಲ್ಲಿ ಆ ರೀತಿಯಾಗಿ ನಿಲ್ಸಿದ್ರೆ ಮಾತ್ರ ಮರಳು ದಂಧೆ ಬುಡಸಮೇತವಾಗಿ ಕೀಳೋದು ಕೀಳೋಕೆ ಸಾಧ್ಯ ಅಂತಾನೆ ಹೇಳ್ಬೋದು. ಒಂದೊಂದು ಕಡೆ ಈಗ ಬರ್ತೀರಾ ನೀವು, ಅಧಿಕಾರಿಗಳು ಬಂದು ಹೇಳಿದಾಗ ಏನು ಸಣ್ಣ ಪುಟ್ಟ ಇವ್ರು ಹೇಳಿದಾಗೆ ಏನು ಸಣ್ಣ ಪುಟ್ಟ ಮರಳು ದಂಧೆಯನ್ನ ಮಾಡ್ತಾ ಇರೋರು ನಿಲ್ಲಿಸ್ಬಿಡ್ತಾರೆ. ಆದ್ರೆ ಒಂದಷ್ಟು ದೊಡ್ಡ ದೊಡ್ಡದಾಗಿ ಮರಳು ದಂಧೆಯನ್ನ ವ್ಯಾಪಕವಾಗಿ ಹರಡ್ಕೊಂಡಿರೋರು ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಸೋದಿಲ್ಲ. ಅಂತವರಿಗೆ ಕಠಿಣವಾದಂತಹ ಕಾನೂನು ಕ್ರಮಗಳನ್ನ ತರಬೇಕು. ಆ ಅಂತವ್ರು ಕಠಿಣವಾದಂತಹ ಕಾನೂನು ಕ್ರಮಗಳನ್ನ ತಂದು ಕಡಿವಾಣ ಹಾಕಬೇಕು ಅಂತಾನೆ ಹೇಳ್ಬೋದು.
ಮನೆ ಒಯ್ಯಾದ್ರಿ ಒಂದು ಟ್ರಿಪ್ ಮನೆ ಒಯ್ಯಾದ್ರಿ.
ಹಾಂ, ಏನು
ಯಾರು ಒಯ್ಯುವಾರ್ರಿ? ಒಂದು ಟ್ರಿಪ್ ಬೇಕಾಗೈತಿ,
ಅಲ್ಲ, ಹೆಂಗ್ರಿ ಇದು ರಾಜಾರೋಷವಾಗಿ?
ಒಂದು ಟ್ರಿಪ್ ಒಯ್ಯಾದ್ರಿ ಮನೆಗೆ ಅಂತ ಹೇಳಿ ಒಯ್ಯಾದ್ರಿ.
ಹಾಂ, ರಾಜಾರೋಷವಾಗಿ ನಡ್ಯಾಕತ್ತೈತ್ರಲ್ಲ.
ಇಲ್ಲಿ ತೋರಿ ಸರ್, ಮನೆಗೆ ಅಂತ ಹೇಳಿ ಒಯ್ಯಾದ್ರಿ. ಯಾರು ಬರವಾರಿ ತುಂಬ ಒಯ್ಯಾದನು ಅವ್ರು ಮನೆ ಒಯ್ಯಾದ್ರಿ, ನಾವು ಉಸುರು ಒಯ್ಯಾದ್ರಿ ಮನೆ.
ಎಸ್, ಇನ್ನೇನು ಮರಳು ದಂಧೆ ನಡೀತಾ ಇದೆ. ಈ ಕುರಿತಾಗಿ ಮತ್ತಷ್ಟು ನನ್ನೊಟ್ಟಿಗೆ ಮಾತನಾಡೋದಕ್ಕೆ ರೈತ ಮುಖಂಡರಾದಂತಹ ನಾಗೇಶ್ ನಾಯ್ಕರ್ ಅವರಿದ್ದಾರೆ. ಎಸ್, ನಾಗೇಶ್ ನಾಯ್ಕರ್ ಅವರೇ, ಏನು ಮರಳು ದಂಧೆ ನಡೀತಾ ಇದೆ, ಈ ಕುರಿತಾಗಿ ನೀವೇನ್ ಹೇಳ್ತೀರಾ?
ಮೇಡಮ್, ಮರಳು ದಂಧೆ ಅಂದ್ರೆ ನಮ್ಮ ಖಾನಾಪುರದಲ್ಲಿ ಏನ್ ತಾಲೂಕ್ ಪೂರ್ತಿ ಮರಳು ದಂಧೆ ಬಗ್ಗೆ ಈಗಾಗಲೇ ನಿಮ್ಮ ವಾಹಿನಿಯಲ್ಲಿ ಸುದ್ದಿ ಮಾಡಿದಿರಿ.
ಹ್ಮ್ ಹ್ಮ್
ಬಟ್ ಸುದ್ದಿ ಮಾಡಿದ್ರು ಕೂಡ ಯಾರು ಅಧಿಕಾರಿಗಳು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಆ ಮರಳು ಮಾಫಿಯಾ ಏನ್ ಲೋಟಿಕೋರ್ ಅದಾರೋ ಅವರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಆಗಿನ ಸಂದರ್ಭದಲ್ಲಿ ಮಾತ್ರ ಬಂದ್ ಮಾಡ್ತಾರೆ ಮತ್ತು ಚಾಲೂ ಮಾಡ್ತಾರೆ. ಅದರಿಂದ ನೀರಿನ ಜಲಮಟ್ಟ ಕಮ್ಮಿ ಆಗ್ತಾ ಇದೆ. ಮರಳು ಏನ್ ಇವ್ರು ತೆಗಿತಿದ್ದಾರೆ, ಒಟ್ಟೆ ನೀರಂತೂ ಬತ್ತಿ ಹೋಗಿದೆ ನಮ್ಮ ಖಾನಾಪುರ ತಾಲೂಕಲ್ಲಿ. ಯಾವಾಗೂ ಕೂಡ ಬರಗಾಲ ಬಂದಿಲ್ಲ.
ಹ್ಮ್ ಹ್ಮ್
ಬಟ್ ಇವ್ರು ಮಾಡುವಂತ ಮರಳು ದಂಧೆಯಿಂದಾಗಿ ನೀರಿನ ಜಲ ಪೂರ್ತಿ ಕುಸಿತ ಆಗಿದೆ ಮೇಡಮ್.
ಎಸ್, ಏನ್ ಖಾನಾಪುರದಲ್ಲಿ ಇದೊಂದೇ ಕಡೆ ಅಲ್ಲ ಅಲ್ವಾ ಮರಳು ದಂಧೆ ನಡೀತಾ ಇರೋದು? ಆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಮರಳು ದಂಧೆ ನಡೀತಾನೆ ಇದೆ.
ಪೂರಾ ಇಡೀ ಇಡೀ
ನಾವು ಕೂಡ ಸುದ್ದಿಯನ್ನ ಮಾಡಿದ್ದೀವಿ.
ಬಟ್ ಮೇಡಮ್, ನಮ್ಮ ತಾಲೂಕಿನಲ್ಲಿ ಅಂತೂ ಅತಿಯಾದ ಮರಳು ದಂಧೆ ನಡೆದಿದೆ ಮೇಡಮ್.
ಹ್ಮ್ ಹ್ಮ್
ನಾನೇ ಖುದ್ದಾಗಿ ಜಿಲ್ಲಾಧಿಕಾರಿಗಳಿಗೂ ಕೂಡ ಮಾಹಿತಿ ನೀಡಿದ್ದೇನೆ ಇದ್ರ ಬಗ್ಗೆ.
ನೀವ್ ಹೇಳ್ದಾಗ ಅಧಿಕಾರಿಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ನಿಮ್ಗೆ ಮಾಹಿತಿಯನ್ನ ಕೊಟ್ಟಾಗ?
ಮೇಡಮ್, ಜಿಲ್ಲಾಧಿಕಾರಿ ಅವರಿಗೆ ನಾನು ಭೇಟಿ ಆಗೋದಾಗ ಹೋದಾಗ ಅವ್ರು ಇರ್ಲಿಲ್ಲ. ಅವ್ರಿಗೆ ನಾನು ಒಂದು ದೂರವಾಣಿ ಮುಖಾಂತರ ನಾನು ಮಾತಾಡಿದಾಗ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಅನ್ನುವಂತ ಒಂದು ಭರವಸೆ ಕೊಟ್ಟಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅವು ಒಂದು ದೇಡ್ ತಿಂಗಳಲ್ಲಿ ಬಂದ್ ಮಾಡಿದ್ರು ಕೂಡ, ಆ ಒಂದು ತಿಂಗಳಷ್ಟು ಬಂದ್ ಮಾಡಿದ್ರು, ಮತ್ತೆ ರಿಪೀಟ್ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಆಗಿನ ಸಂದರ್ಭದಲ್ಲಿ ಬಂದ್ ಮಾಡಿದ್ರು, ಮತ್ತೆ ಚಾಲೂ ಮಾಡಿದ್ರು.
ಅದೇ ಇಲ್ಲಿ ಎದ್ದು ಕಾಣಿಸ್ತಾ ಇರೋದು ಏನಪ್ಪಾ ಅಂದ್ರೆ ಒಂದು ಕಠಿಣವಾದಂತ ಕ್ರಮವನ್ನ ತೆಗೆದುಕೊಳ್ಳಲಾಗ್ತಾ ಇಲ್ಲ ಅಂತ.
ಹೊಟ್ಟೆ ಯಾವಾಗೂ ಇಲ್ಲ ಮೇಡಮ್. ಏನ್ ಮಾಡಿದ್ರು ಇದ್ರಲ್ಲಿ ಒಂದು ಇನ್ನೊಂದು ಏನ್ ಎದ್ ಕಾಣುತ್ತೆ ಅಂದ್ರೆ ಮೇಡಮ್, ಅಧಿಕಾರಿಗಳು ಕೂಡ ಇದ್ರಲ್ಲಿ ಶಾಮೀಲ್ ಅದಾರ ಅನ್ನುವಂತ ಒಂದ್ ಪ್ರಶ್ನೆ ಕಾಡಕತ್ತದ ಮೇಡಮ್.
ಹ್ಮ್ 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 ಹ್ಮ್
ಈ ದಂಧೆಯಲ್ಲಿ ಅಧಿಕಾರಿಗಳು ಕೂಡ ಒಂದಷ್ಟು ಜನ ಶಾಮೀಲ್ ಇದಾರ, ನಾವೆಲ್ಲರದು ಹೇಳೋದು ಬೇಡ, ಒಂದಷ್ಟು ಜನ ಮಾತ್ರ ಅದ್ರಲ್ಲಿ ಶಾಮೀಲ್ ಇರೋದು ಮಾತ್ರ ಮಾತಾಡೋದು.
ಹ್ಮ್
ಅವ್ರ
ಎಸ್, ನಿಮಗೆ ಯಾಕೆ ಈಗ ಅನ್ಸುತ್ತೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರಾ ಅಂತ?
ಅಂದ್ರೆ ಮೇಡಮ್, ನಾನು ಒಂದ್ ನನಗ್ ತಿಳಿದ ಮಟ್ಟಿಗೆ ನಮ್ ತಾಲೂಕಿನಲ್ಲಿ ಈಗ ಬೇ- ಒಂದಷ್ಟು ಅಧಿಕಾರಿಗಳಿಗೂ ಕೂಡ ನಾನು ಸಂಪರ್ಕ ಮಾಡಿದಾಗ ಆ ಅವರು ಯಾವುದೇ ರೀತಿ ಒಂದು ಕೇಳಿದ್ರಪ್ಪ ಅಂತಂದ್ರೆ ನೋಡೋಣ ತಗೊಳ್ಳಿ ಅನ್ನುವಂತ ಒಂದು ಉಡಾಪಿ ಉತ್ತರ ಏನೋ ಹೇಳಿದ್ರು.
ಹ್ಮ್ ಹಾ ಹಾ
ಸರ್ ಹಿಂಗ್ ಬರ್ತಾ ಇದೆ, ಹಿಂಗ್ ನೋಡಿ ಸರ್ ಏನಾಗ್ತಾ ಇದೆ, ಅದು ಪೂರಾ ಇಷ್ಟೆಲ್ಲ ಹಡ್ತಾ ಇದ್ದಾರೆ, ಜಮೀನನ್ನ ಹಡ್ತಾರ, ಏ ಏನಾಗ್ತಾ ಇದೆ ನೋಡಿ ಅಂತಂದ್ರೆ ಯಾವ ಅಧಿಕಾರಿಗಳು ಕೂಡ ಆ ಕಡೆ ಲಕ್ಷ ಕೊಡ್ತಾ ಇಲ್ಲ ಮೇಡಮ್. ಆಗಿನ ಟೈಮ್ ನಲ್ಲಿ ಮಾತ್ರ ಒಂದು ಎರಡು ಸೀಸ್ ಮಾಡ್ತಾರೆ ಪಾಯಿಂಟ್ಗಳು. ಸೀಸ್ ಮಾಡಿದ್ರಂದ್ರೆ ಮತ್ತೆ ರಿಪೀಟ್ ಒಂದ್ ಒಂದ್ ಮಂತ್ ಹೋಯ್ತಂದ್ರೆ ಮತ್ತೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅಂದ್ರು ಕುರುಡು ಜಾಣತನ ತೋರಿಸ್ತಾ ಇದ್ದಾರೆ ಅಧಿಕಾರಿಗಳು ಇದ್ರಲ್ಲಿ.
ಹ್ಮ್ ಅಧಿಕಾರಿಗಳ ಇಷ್ಟೊಂದು ಬೇಜವಾಬ್ದಾರಿತನದಿಂದ ನಿಮ್ಗೆ ಅನ್ನಿಸ್ತಾ ಇದೆ ಅಧಿಕಾರಿಗಳಿಗೂ ಕೂಡ ಏನಾದ್ರು ಇದ್ರಲ್ಲಿ ಶಾಮೀಲಾಗಿದ್ದಾರಾ ಅಂತ.
ಹಾ, ಈ ರೀತಿ ಆಗ್ತಾ ಇದೆ ಮೇಡಮ್.
ಹ್ಮ್ ಹ್ಮ್
ಅಧಿಕಾರಿಗಳು ಕೂಡ ಇದ್ರಲ್ಲಿ ಶಾಮೀಲಾಗಿದಾರ ಅಂತ ಒಂದು ಪ್ರಶ್ನೆ ನಮಗ್ ಕಾಡ್ತಾ ಇದೆ ಮೇಡಮ್ ಅದ್ರಲ್ಲಿ.
ಎಸ್ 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 ಎಲ್ಲರಿಗೂ ಕಾಡುವಂತ ಪ್ರಶ್ನೆ ಅದು. ಯಾಕಂದ್ರೆ ಅಧಿಕಾರಿಗಳು ಇಮಿಡಿಯೇಟ್ ಆಗಿ ಆಕ್ಷನ್ ಅನ್ನ ತಗೊಂಡ್ರೆ, ಇಲ್ಲಪ್ಪ ಇವರು ದಕ್ಷರಿದ್ದಾರೆ, ಇದರ ವಿರುದ್ಧವಾಗಿ ನಮ್ ಜೊತೆ ನಿಲ್ತಾರೆ ಅನ್ನೋ ಭರವಸೆ ಕೂಡ ನಿಮಗೂ ಇರುತ್ತೆ.
ಹ್ಮ್
ಆದ್ರೆ ಅಧಿಕಾರಿಗಳು ಉಡಾಫೆ ಉತ್ತರಗಳನ್ನ ನೀಡಿದಾಗ, ನೋಡೋಣ ಬಿಡಿ ಅನ್ನೋದ್ ರೀತಿಯಾದಂತ ಉತ್ತರಗಳನ್ನ ನೀಡಿದಾಗ, ಹೌದು ಸರ್ವೇ ಸಾಮಾನ್ಯ ಅಧಿಕಾರಿಗಳ ಮೇಲೂ ಕೂಡ ಅನುಮಾನ ಬರೋದು ಅಲ್ವಾ?
ಹಾ, ಅದೇ ರೀತಿ ಆಗುತ್ತೆ ಮೇಡಮ್. ಈಗ ಲಾಸ್ಟ್ ಟೈಮ್ ಒಂದು ಎಂ ಕೆ ಹುಬ್ಬಳ್ಳಿಯಲ್ಲಿ ರಾತ್ರಿ ಎರಡು ಗಂಟೆಯಲ್ಲಿ ಒಂದು ವೆಹಿಕಲ್ ನಾವು ಆ, ಅಧಿಕಾರಿಗಳು ಸೀಸ್ ಮಾಡಿರ್ತಾರೆ, ನಾವು ಸ್ಥಳಕ್ಕೆ ಭೇಟಿ ಕೊಡ್ತೀವಿ. ಸಂದರ್ಭ ಕೊಟ್ಟಾಗ ಆ ಟೈಮ್ ನಲ್ಲಿ ಅವರು ಸ್ಟೇಷನ್ ತಗೊಂಡ್ ಹೋಗ್ತಾರೆ. ತಗೊಂಡೋಗಿ ಫೋರ್ಟಿ ಒನ್ ತೌಸಂಡ್ ಏನೋ ಅವ್ರ ಕಡೆಯಿಂದ ಫೈನ್ ತಗೊಂಡು ಆ ವೆಹಿಕಲ್ ನ ರಿಲೀಸ್ ಮಾಡಿ ಕೊಟ್ಬಿಟ್ರು.
ಎಸ್
ಅಂದ್ರೆ ಫೋರ್ಟಿ ಒನ್ ತೌಸಂಡ್ ಇವ್ರು ಕಟ್ಟಿದ್ರು, ರಿಲೀಸ್ ಮಾಡಿ ವೆಹಿಕಲ್ ಕೊಟ್ರಂತೆ.
ಹ್ಮ್ ಹ್ಮ್ ಹ್ಮ್
ಮತ್ ಮೇಡಮ್ ಈ ತರ ಎಲ್ಲ ನಡೀತಾ ಇದೆ ಅಂತಂದ್ರೆ ಮತ್ತ ಅವ್ರಿಗೆ ಕಠಿಣ ಕಾನೂನು ಕ್ರಮ ಎಲ್ಲಿದೆ ಮೇಡಮ್?
ಹೌದು,
ಎಲ್ಲಿದೆ ಸುವ್ಯವಸ್ಥೆ? ಎಲ್ಲಿಗೆ ಹೊಂಟಿದೆ ಕಾನೂನಲ್ಲಿ?
ಅಲ್ಲ ಅವರು ಲಕ್ಷ ಲಕ್ಷ ಲೂಟಿ ಮಾಡ್ತಾರೆ, ಯಾವಾಗ್ಲೂ ಒಂದ್ಸಲಿ ಸಿಗಾಕೊಂಡಾಗ ಈ ರೀತಿ ಒಂದು ಹೇಳಿದಾಗೆ ನೀವು ಫೈನ್ ಅನ್ನ ಕೊಟ್ಟು ಬಿಡ್ಸ್ಕೊಂತಾರೆ.
ಇಲ್ಲ.
ಮತ್ತೆ ಅವರು ಲೂಟಿ ಮಾಡಿದಂತ ಲಕ್ಷ ಲಕ್ಷ ಹಣ ಎಲ್ಲೋಯ್ತು, ಅದು ಯಾರು ಕೇಳೋರಿಲ್ವಲ್ಲ ಇಲ್ಲಿ.
ಹಾ, ಯಾರು ಕೇಳೋರಿಲ್ಲ ಮೇಡಮ್. ಜನ ಯಾರು ಏನು ನಮ್ ತಾಲೂಕಿನಲ್ಲಂತೂ ಒಟ್ಟೆ ಯಾರು ಹೇಳ್ಬೇಕಂದ್ರು ಯಾವ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಸರಿಯಾದ ಕ್ರಮ ತೆಗೆದುಕೊಳ್ತಾ ಇಲ್ಲ. ಇದೊಂದೇ ನಮ್ದು ಆರೋಪ.
ಹ್ಮ್ ಹ್ಮ್ ಅಲ್ಲ, ಇವರು ಆ ಭೂಮಿ ತಾಯಿ ಒಡಲನ್ನ ಬಗಿತಾ ಇರೋದ್ರ ಜೊತೆಗೆ ಏನಾಗುತ್ತೆ ಅಂದ್ರೆ ರೈತರಿಗೂ ಕೂಡ ಸಮಸ್ಯೆ ಆಗುತ್ತೆ, ಬರಗಾಲ ಕಾಡುತ್ತೆ, ಬೇಸಿಗೆಯಲ್ಲಂತೂ ಕೇಳೋದೇ ಬೇಡ, ಕುಡಿಯೋಕ್ಕೂ ನೀರಿಲ್ಲದ ರೀತಿಯಾಗಿ ಒದಾಡ್ತಾರೆ ಜನ.
ಯಾರಿಗೆ ಹೇಳಿದ್ರು ಕೂಡ ಅವ್ರು ನೋಡೋಣ ತಗೊಳ್ಳಿ.
ಆದ್ರೂ ಕೂಡ ಇವ್ರಿಗೆ ಬುದ್ಧಿ ಅಂತೂ ಬರ್ತಾ ಇಲ್ಲ ಅಲ್ವಾ?
ಈಗ ನೋಡಿ ಮೇಡಮ್, ನಮ್ಮಲ್ಲಿ ನಮ್ ತಾಲೂಕಿನಲ್ಲಿ ಈಗ ಒಂದ್ ಮಂತ್ ಬ್ಯಾಕ್ನೆ ಮಳೆ ಸ್ಟಾರ್ಟ್ ಆಗ್ಬೇಕಾಗಿತ್ತು ರೆಗ್ಯುಲರ್ ಆಗಿ.
ಹ್ಮ್
ಈ ವರ್ಷ ಅಂತೂ ಮಳಿನೇ ಇಲ್ಲ ನಮ್ಮಲ್ಲಿ.
ಹ್ಮ್
ಅಂದ್ರೆ ಇವ್ರು ಹೆಂಗಂತಂದ್ರೆ ಒಟ್ಟೆ ಇವ್ರು ಜಲ ಅಂತೂ ಬತ್ತಿ ಹೋಗ್ಬಿಟ್ಟಿದಾವೆ ಎಲ್ಲ, ಒಂದಷ್ಟು ಬೋರ್ಗಳಂತೂ ಬಂದ್ ಆಗ್ಬಿಟ್ಟಿದಾವೆ, ರೈತರು ಬಾಳೆ ಮಾಡೋದಂತೂ ನಿಗ್ರಹ ಹೋಗ್ಬಿಟ್ಟಿದೆ ಮೇಡಮ್.
ಹ್ಮ್ ಹ್ಮ್
ಯಾವ ರೀತಿ ಬಾಳೆ ಮಾಡ್ಬೇಕು ಮೇಡಮ್? ಜಲ ಅಂತೂ ಕುಸಿದು ಹೋಗ್ಬಿಟ್ರೆ ಯಾವ ರೀತಿ ರೈತರು ಬಾಳೆ ಮಾಡ್ಬೇಕು? ಇವ್ರು ನೋಡ್ರು ಮರಳು ಮಾಫಿ ಮಾಡ್ಕೊಂಡು ಇವ್ರು ಆರಾಮಾಗಿ ಹೋಗ್ಬಿಟ್ರು. ಅವ್ರವ್ರು ಲಕ್ಷ ಲಕ್ಷ ಅದೇನಂತೂ ನಾವಂತೂ ಕಣ್ಣಾರೆ ನೋಡಿಲ್ಲ, ಬಟ್ ಆಗಿರ್ಬೋದು. ಅವರು ಹೆಂಗಂದ್ರೆ ಇವ್ರು ಕುರುಡು ಜಾಣತನ ತೋರಿಸ್ತಾ ಇದಾರೆ ಅಂದ್ರೆ ಅಧಿಕಾರಿಗಳು ಇದ್ರಲ್ಲಿ ಶಾಮೀಲ್ ಇದಾರ ಅನ್ನುವಂತ ಒಂದ್ ಪ್ರಶ್ನೆ ನಮ್ಮಲ್ಲಿ ಮೂಡ್ತಾ ಇದೆ ಮೇಡಮ್.
ಎಸ್ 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 ಧನ್ಯವಾದಗಳು ನಾಗೇಶ್ ನಾಯ್ಕರ್ ಅವರೇ, ಇಷ್ಟೊತ್ತು ಮಾತನಾಡೋದಕ್ಕೆ ನನ್ನೊಟ್ಟಿಗೆ.
ನಮಸ್ತೆ.
ಎಸ್, ಇನ್ನೇನು ಆ, ರೈತ ಮುಖಂಡರಾಗಿರುವಂತಹ ನಾಗೇಶ್ ನಾಯ್ಕರ್ ಅವರು ಮಾತನಾಡ್ತಾ ಹೇಳಿದ್ರು, ಅಧಿಕಾರಿಗಳಿಗೆ ನಾವು ಏನ್ ಹೇಳ್ತೀವಿ, ಈ ರೀತಿ ಮಾಹಿತಿಯನ್ನ ಕೊಡ್ತೀವಿ, ಮರಳುದಂತೆ ನಡೀತಾ ಇದೆ ಅಂತ. ಅಂತ ಸಮಯದಲ್ಲಿ ಅಧಿಕಾರಿಗಳು ನಮ್ಗೆ ಸ್ಪಂದನೆಯನ್ನ ನೀಡಿದ್ರೆ ಆಗ ಬಂದು ನಿಲ್ಲಿಸ್ತಾರೆ. ಆದ್ರೆ ಒಂದೆರಡು ತಿಂಗಳು ಅಷ್ಟೇ ಅಥವಾ ಒಂದೆರಡು ವಾರಗಳಷ್ಟೇ, ಆದ್ರೆ ಮತ್ತೆ ಅದೇ ರೀತಿಯಾಗಿ ನಡೆಯುತ್ತೆ ಅಂತ ಹೇಳಿದ್ರು. ಇನ್ನು ಆ ಏನಪ್ಪಾ ಅವರು ಹೇಳಕ್ ಹೋದಾಗ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ನೀಡ್ತಾರೆ. ಹಾಗಾಗಿ ಅಧಿಕಾರಿಗಳು ಕೂಡ ಏನಾದ್ರೂ ಇದ್ರಲ್ಲಿ ಶಾಮೀಲಾಗಿದ್ದಾರಾ ಅನ್ನುವ ಅನುಮಾನಗಳು ಕೂಡ ನಮಗೆ ಮೂಡ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ. ಇದಿಷ್ಟು ಮರಳು ದಂಧೆಕೋರರ ಕರ್ಮಕಾಂಡ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS, ನಿಮ್ಮೊಂದಿಗೆ ನಾವಿದ್ದೇವೆ.